ನಮಸ್ಕಾರ. Abhishek Sharma, Rinku Singh ಹಾಗೂ ಸೂರ್ಯರ ಆರ್ಭಟ ಕಂಡು ದಂಗಾದರು ಪಾಕ್ ದಿಗ್ಗಜರು. ನಂತರ ನೀಡಿದರು ಸ್ಫೋಟಕ ಹೇಳಿಕೆ. ಟೀಂ ಇಂಡಿಯಾದ ಗೆಲುವಿನ ಕುರಿತು ನೀಡಿದರು ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ನ್ಯೂಜಿಲೆಂಡ್ ವಿರುದ್ಧ ಭಾರತ ಮೊದಲ T20 ಪಂದ್ಯವನ್ನು ಭರ್ಜರಿಯಾಗಿ ಗೆದ್ದ ಬಳಿಕ ಪಾಕ್ನ ದಿಗ್ಗಜ ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಆದ್ದರಿಂದ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ ಸ್ನೇಹಿತರೆ, ಈ ಬಾರಿಯ T20 world cup ಅನ್ನ ಟೀಂ ಇಂಡಿಯಾ ಗೆಲ್ಲುತ್ತಾ ಅಥವಾ ಇಲ್ಲವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಹೌದು, ಚುಟುಕು ಮಾದರಿಯ T20 ಕ್ರಿಕೆಟ್ನಲ್ಲಿ ಟೀಂ ಇಂಡಿಯಾ ಏಕೆ ಬೆಸ್ಟ್ ತಂಡ ಎನ್ನುವುದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದೆ. ಬಲಿಷ್ಠ ನ್ಯೂಜಿಲೆಂಡ್ ತಂಡವನ್ನ ಬರೋಬ್ಬರಿ 48 ರನ್ಗಳಿಂದ ಸೋಲಿಸುವ ಮೂಲಕ 5 ಪಂದ್ಯಗಳ T20 ಸರಣಿಯಲ್ಲಿ ಮೆನ್ ಬ್ಲೂ ಪಡೆ ಗೆಲುವಿನ ಶುಭಾರಂಭವನ್ನ ಮಾಡಿದ್ದಲ್ಲದೆ ಸರಣಿಯಲ್ಲಿ 1-0 ಲೀಡ್ ಕೂಡ ಈ ಹಂತದಲ್ಲಿ ಪಡೆದುಕೊಂಡಿದೆ. ಸ್ನೇಹಿತರೆ, ಈ ಮುಖೇನವಾಗಿ ಬ್ಲ್ಯಾಕ್ ಕ್ಯಾಪ್ಸ್ಗೆ ಭಾರಿ ಮುಖಭಂಗವನ್ನ ಮಾಡಿದ್ದಾರೆ. ಇನ್ನು ಇದಕ್ಕೂ ಮುನ್ನ ನಾಗ್ಪುರದಲ್ಲಿ ಆರಂಭಗೊಂಡ ಈ ಮೊದಲ T20 ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಟೀಂ ಇಂಡಿಯಾ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು ಬೃಹತ್ 238 ರನ್ ಪೇರಿಸಿತ್ತು. ಸ್ನೇಹಿತರೆ, 140ರ ಆವರೇಜ್ ಪಿಚ್ನಲ್ಲಿ ಇಷ್ಟು ರನ್ ಬಾರಿಸುವುದು ನಿಜಕ್ಕೂ ಸಾಧನೆ ಅಂತ ಹೇಳಬಹುದು. ಟೀಂ ಇಂಡಿಯಾ ತಂಡದ ಪರ Abhishek Sharma 84 ರನ್, Rinku Singh ಅಜಯ್ 44 ಮತ್ತು Suryakumar Yadav 32 ರನ್ ಬಾರಿಸಿದರು. ಅತ್ತ ಜೇಕಬ್ ಡೆಫಿ ಮತ್ತು ಜೇಮಿಸನ್ ತಲಾ 2-2 ವಿಕೆಟ್ ಉರುಳಿಸಿದರು. ಈ ಗುರಿಯನ್ನ ಬೆನ್ನಟ್ಟಿದಂತ ನ್ಯೂಜಿಲೆಂಡ್ ತಂಡಕ್ಕೆ ಪವರ್ ಪ್ಲೇನಲ್ಲಿ ಭಾರತೀಯ ಬೌಲರ್ಗಳು ಶಾಕ್ ನೀಡಿದರಾದರೂ Glen Philips ತಂಡಕ್ಕೆ ಚೇತರಿಕೆ ತಂದುಕೊಟ್ಟರು. ಅಂತಿಮವಾಗಿ ನ್ಯೂಜಿಲೆಂಡ್ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 190 ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ತಂಡದ ಪರ allrounder Glenn Phillips 78 run, Mark Chapman 39 run ಬಾರಿಸಿ ಟಾಪ್ 2 ಸ್ಕೋರರ್ ಎನಿಸಿಕೊಂಡರೆ ಇತ್ತ ವರುಣ್ ಹಾಗೂ Shivam Dubey ತಲಾ 2-2 ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ ಟೀಂ ಇಂಡಿಯಾ ಈ ಮೊದಲ T20 ಪಂದ್ಯದಲ್ಲಿ 48 ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ನ್ಯೂಜಿಲೆಂಡ್ ವಿರುದ್ಧದ ಈ ಸರಣಿಯಲ್ಲಿ 1-0 ಮುನ್ನಡೆಯನ್ನು ಪಡೆದುಕೊಂಡಿದೆ. ಇನ್ನು ಇದೀಗ ಭಾರತದ ಈ ಭರ್ಜರಿ ಗೆಲುವಿನ ಕುರಿತು ಮಾತನಾಡಿದ ಪಾಕ್ನ ದಿಗ್ಗಜ ಆಟಗಾರರಾದ ಶೋಯೆಬ್ ಅಖ್ತರ್ ಅವರು ಈ ರೀತಿಯಾಗಿ ತಿಳಿಸಿದ್ದಾರೆ. ವಾಹ್, ಇದೆಂತಹ ತಂಡ! ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲಿ ಟೀಂ ಇಂಡಿಯಾವನ್ನ ಬೀಟ್ ಮಾಡುವ ಮತ್ತೊಂದು ತಂಡ ಸದ್ಯದಲ್ಲಿ T20 ಕ್ರಿಕೆಟ್ನಲ್ಲಿ ನನಗೆ ಕಾಣಿಸುತ್ತಿಲ್ಲ. ಭಾರತವನ್ನ ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ, ವಿಶೇಷವಾಗಿ T20 ಫಾರ್ಮೆಟ್ನಲ್ಲಿ. ಅಭಿಷೇಕ್ ರವರ ಆಟ ಇಂದಿನ ಪಂದ್ಯದಲ್ಲಿ ನನ್ನ ಮನ ಗೆದ್ದಿದೆ. ಒಂದು ಕಡೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬೀಳುತ್ತಿದ್ದರೂ ಈ ಸ್ಲೋ ಪಿಚ್ನಲ್ಲಿ ಅಭಿಷೇಕ್ ರವರ ಆಟ ನಿಜಕ್ಕೂ ಚೆನ್ನಾಗಿತ್ತು. ಮತ್ತು ಕೊನೆಯಲ್ಲಿ Rinku Singh ಕೂಡ ಒಳ್ಳೆಯ ಆಟವನ್ನ ಆಡಿದ್ದಾರೆ. ಅವರು ಫಿನಿಶರ್ ಎಂಬುದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದರು ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ ಸ್ನೇಹಿತರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಬಾರಿಯ T20 world cup ಅನ್ನ ಟೀಂ ಇಂಡಿಯಾನೇ ಗೆದ್ದುಕೊಳ್ಳಲಿದೆ, ಯಾಕಂದ್ರೆ ಆ ಬ್ರ್ಯಾಂಡ್ನ ಕ್ರಿಕೆಟ್ ಭಾರತ ಆಡುತ್ತಿದೆ ಎಂದು ಹೇಳುವ ಮೂಲಕ ಟೀಂ ಇಂಡಿಯಾದ ಕುರಿತು ಸೆಲ್ಯೂಟ್ ಮೂಡುವ ಹೇಳಿಕೆಯನ್ನು ಶೋಯೆಬ್ ಅಖ್ತರ್ ನೀಡಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Vasim Akram ಈ ರೀತಿಯಾಗಿ ತಿಳಿಸಿದ್ದಾರೆ.
ಭಾರತ ಮೊದಲ T20 ಪಂದ್ಯ ಗೆದ್ದಿರುವ ಕಾರಣ ಅವರಿಗೆ ಕಂಗ್ರಾಚುಲೇಟ್ ಮಾಡುತ್ತೇನೆ. ಈ ಪಿಚ್ ಮೇಲೆ 200 ರನ್ ಬಾರಿಸುವುದು ಸುಲಭವಲ್ಲ. ಆದಾಗ್ಯೂ ಭಾರತ ಅದನ್ನ ಮಾಡಿ ತೋರಿಸಿದೆ. ಬೌಲರ್ಗಳು ಇಂದಿನ ಪಂದ್ಯದಲ್ಲಿ ಇನ್ನೂ ಕೂಡ ಸುಧಾರಣೆ ಕಾಣಬೇಕಾಗಿತ್ತು. ಇಂದಿನ ಪಂದ್ಯದಲ್ಲಿ Suryakumar Yadav ಕೂಡ ರನ್ ಬಾರಿಸಿ ಫಾರ್ಮ್ ಕಂಡುಕೊಂಡಿದ್ದಾರೆ ಮತ್ತು ಈ ಮೂಮೆಂಟಮ್ ಅನ್ನ ತಂಡದ ಜೊತೆ ಸೂರ್ಯ ಕೂಡ ಟೂರ್ನಿ ಉದ್ದಕ್ಕೂ ಕಂಟಿನ್ಯೂ ಮಾಡಲಿ ಎಂದು Vasim Akram ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು.